ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ 66ನೇ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಸಂಜಯ ತಾನು ಧೃತರಾಷ್ಟ್ರನಲ್ಲಿ ತಾನು ಏನೇನನ್ನು ಕಂಡೆ, ಯಾವ ಕಾರಣಕ್ಕೂ ಯುದ್ಧವನ್ನು ಮಾಡದೇ ಇರುವ ರೀತಿಯಲ್ಲಿ ಸಂಧಿಯನ್ನು ಮಾಡಿಕೋ ಅಂತ ಹೇಳಿ ನಿನ್ನ ಕುಲಪುತ್ರನಿಗೆ ಹೇಳು ಅಂತ ಹೇಳ್ತಾನೆ. ಯಾಕೆಂದರೆ ಅವನು ಹಿಂದೆ ಹೇಳಿದಾಗ ತಾನು ಹೇಳುವುದೊಂದು ಮಾಡೋದೊಂದು ಮಾಡ್ತಾನೆ ಅನ್ನೋ ವಿಚಾರವನ್ನು ಸಂಜಯ ನಿಶ್ಚಯವಾಗಿ ಅವನಿಗೆ ಹೇಳ್ತಾನೆ. ನೀನು ಮಾಡೋ ಕೆಲಸನೇ ಈ ಥರದ್ದು, ಹೇಳುವಾಗ ಎಲ್ಲವನ್ನೂ ಕೇಳ್ತೀಯ, ಮಾಡುವಾಗ ಮಾತ್ರ ನೀನು ಆವಾಗ ಪಾಂಡವರಿಗೆಲ್ಲ ತೊಂದರೆಗಳನ್ನು ಕೊಟ್ಟವನಾದ್ರಿಂದ ನಿನ್ನ ಮಗನಿಗೆ ಹೇಳು ನಿಶ್ಚಯವಾಗಿ, ಸರ್ವನಾಶವಂತೂ ಗ್ಯಾರಂಟಿ ಅಂತ ಹೇಳಿದಾಗ ಧೃತರಾಷ್ಟ್ರ ತಾನೂ ಕೂಡ ಅವನಿಗೆ ಗೊತ್ತು ವಿಚಾರ, ಆದರೆ ಮಗನತ್ರ ನಡೀದೇ ಇರೋದ್ರಿಂದ ತಾನು ಮಗನಿಗೆ ಹೇಳ್ತಾನೆ, ಅಪ್ಪ ಕುಲಭೂಷಣ ಪುತ್ರಕ, ನಾನು ಹೇಳೋ ಮಾತನ್ನು ಕೇಳಪ್ಪ. ದುರ್ಯೋಧನ, ಯುದ್ಧದಿಂದ ಖಂಡಿತವಾಗಿ ನಿನಗೆ ಯಶಸ್ಸು ಸಿಗೋದಿಲ್ಲ, ಯುದ್ಧದ ನೀನು ಜಯಿಸೋದಿಲ್ಲ, ಅವರ ರಾಜ್ಯವನ್ನು ಅವರಿಗೆ ಬಿಟ್ಟುಕೊಡೋದು ಉತ್ತಮ. ಯಾವ ಕಾರಣಕ್ಕೂ ಕೂಡ ಅರ್ಜುನ ತಾನು ಯುದ್ಧಕ್ಕೆ ಸಿದ್ಧನಾಗಿದ್ದಾನೆ ಅಂದರೆ ಕೃಷ್ಣ ಅವನ ಜೊತೆಯಲ್ಲಿಯೇ ಇರ್ತಾನೆ, ಯುದ್ಧ ಗೆಲ್ಲುವುದಕ್ಕೆ ಸಾಧ್ಯವಿಲ್ಲ. ಈ ಯುದ್ಧದ ವಿಚಾರವಾಗಿ ಎಲ್ಲ ರಾಜರುಗಳು ಕೂಡ ಮನಸ್ಫೂರ್ತಿಯಾಗಿ ಯಾರೂ ಯುದ್ಧವಾಡಲಾರರು. ಇವಾಗ ಇಷ್ಟು ಹೊತ್ತು ನಾವು ಮಾತನಾಡಿದ್ದನ್ನು ನೋಡಿದ್ದು, ಯಾರು ಕೂಡ ಮನಸ್ಸಿನಿಂದ ಯುದ್ಧ ಮಾಡಲಾರರು. ಭೀಷ್ಮ ದ್ರೋಣಾದಿಗಳು ಕೂಡ ತಾವು ನಿನ್ನ ಪಕ್ಷದಲ್ಲಿ ಇದ್ದಾರೆ ಅನ್ನೋದಕ್ಕೋಸ್ಕರ ಯುದ್ಧವಾಡ್ತಾರೆ ಹೊರತು ಮಾನಸಿಕವಾಗಿ ಅವರು ಧರ್ಮದ ವಿರುದ್ಧವಾಗಿ ಯುದ್ಧವಾಡಬೇಕಲ್ಲ ಅನ್ನೋ ಭಾವನೆಯಲ್ಲಿಯೇ ಯುದ್ಧ ಮಾಡ್ತಾರೆ. ಹಾಗಾಗಿ ಅವರು ಕೂಡ ಸಂಪೂರ್ಣವಾಗಿ ಯುದ್ಧ ಮಾಡೋದಿಲ್ಲ. ಸೇನಾ ನಾಯಕರಾಗಿರ್ತಕ್ಕಂತಹ ಉಳಿದ ರಾಜರುಗಳು ಕೂಡ ಅವರು ಸಂಪೂರ್ಣವಾದ ಮನಸ್ಥಿತಿಯಲ್ಲಿ ಈಗ ಯುದ್ಧ ಮಾಡೋದಿಲ್ಲ, ಹಾಗಾಗಿ ನೀನು ಸಂಧಿ ಮಾಡಿಕೊಳ್ಳೋದು ಉತ್ತಮ ಅಂತ ಹೇಳ್ತಾನೆ. ಆಗ ಆ ದುರ್ಯೋಧನ ತಾನು ಮತ್ತೆ ಹೇಳ್ತಾನೆ, ಅಪ್ಪ ನೀನು ಧೃತಿಗೆಡತಕ್ಕಂತಹ ಸಮಸ್ಯೆ ಇಲ್ಲ, ನಾನು ಅಶ್ವತ್ಥಾಮ, ಕಾಂಬೋಜ, ಕೃಪ, ಬಾಹ್ಲಿಕ ಈ ಎಲ್ಲ ರಾಜರುಗಳನ್ನು ನೆಚ್ಚಿಕೊಂಡು ಯುದ್ಧ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಬೇಡ. ನಾನು ಅವರನ್ನು ನೆಚ್ಚಿಕೊಂಡು ಯುದ್ಧವನ್ನೇ ಆಡ್ತಾ ಇಲ್ಲ. ಕರ್ಣ ನಾನು ಇಬ್ಬರೇ ಸಾಕು, ಯುಧಿಷ್ಠಿರನನ್ನು ಈ ಯುದ್ಧ ಯಜ್ಞದಲ್ಲಿ ನಾವು ಆಹುತಿಯಾಗಿ ಕೊಟ್ಟು ಬಿಡ್ತೀವಿ. ನಾನು ಅಥವಾ ಪಾಂಡವರು ಇಬ್ಬರಲ್ಲಿ ಒಬ್ಬರು ಉಳಿಬೇಕೇ ಹೊರತು ಈ ಭೂಮಿಯನ್ನು ಇಬ್ಬರೂ ಆಳೋದಕ್ಕೆ ಸಾಧ್ಯವೇ ಇಲ್ಲ. ಎಂತಹ ಒಂದು ಮನಸ್ಥಿತಿಯಲ್ಲಿ ದುರ್ಯೋಧನ ಇದ್ದಾನೆ, ನೀವು ಆಲೋಚನೆ ಮಾಡಿ. ಪ್ರತಿ ಸತಿ ನಾವು ಇದನ್ನೇ ಪದೇ ಪದೇ ಮಾತನಾಡ್ತೀವಿ ಅಂತ ಅನ್ಕೊಳ್ಬಾರ್ದು. ಈ ಮನಸ್ಸು ಎಂತಹ ಕೆಟ್ಟದ್ದು ಅಂದರೆ ಅದು 1-2 ನಿಮಿಷ ಪಕ್ಕಕ್ಕೆ ಸರಿದರೆ ಸಾಕು, ತಾನು ತನ್ನ ಮನಸ್ಸಿನಲ್ಲಿರ್ತಕ್ಕಂಥ ದುರ್ಯೋಧನ ಕೆಲಸ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ನಮ್ಮ ಶರೀರದಲ್ಲಿ, ನಾನು ಎಷ್ಟೋ ಸತಿ ಹೇಳಿದೆ, ನಮ್ಮ ಶರೀರದಲ್ಲೇ ಇದು ದೇವ ದಾನವರು ಇಬ್ಬರು ಇರತಕ್ಕಂತಹ ಜಾಗ, ದೇವದಾನವರ ರಣರಂಗ ಈ ಮನಸ್ಸು, ಗೊತ್ತಾಯ್ತಾ? ಹಾಗಾಗಿ ಇಲ್ಲಿರತಕ್ಕಂತಹ ದುರ್ಯೋಧನ ತಾನು ಕೆಲಸವನ್ನು ಶುರು ಮಾಡಿಬಿಡ್ತಾನೆ ಮನಸ್ಸಿನೊಳಗಿರ್ತಕ್ಕಂತಹ. ಆದ್ದರಿಂದ ನಾವು ಅದನ್ನು ಪದೇ ಪದೇ ಕೆಟ್ಟದನ್ನು ಆಲೋಚನೆ ಮಾಡಿ ಒಳ್ಳೆಯದನ್ನು ಆಲೋಚನೆ ಮಾಡಬೇಕು ಅಂತ ಹೇಳ್ತಾರಲ್ಲ, ಯಾವಾಗಲೂ ಪಕ್ಕದಲ್ಲಿ ಕೆಟ್ಟದಿದ್ದರೆ ಮಾತ್ರ ಇದು ಬೇಡ ಅಂತಕ್ಕಂತಹದ್ದು ನಮಗೆ ಮನಸ್ಸಿಗೆ ಬರ್ತದೆ. ಮನಸ್ಸು ಏನು ಸಾಮಾನ್ಯದ್ದಲ್ಲ, ಅದನ್ನು ಸ್ಥಿಮಿತದಲ್ಲಿ ಹಿಡಿಯೋದು ಕಷ್ಟದ ಕೆಲಸ. ಹಾಗಾಗಿ ನಮ್ಮೊಳಗಿರ್ತಕ್ಕಂತಹ ದುರ್ಯೋಧನನ್ನು ನಾವು ತ್ಯಾಗ ಮಾಡಬೇಕು ಅಂತ ಹೇಳಿದರೆ ಇದನ್ನೆಲ್ಲ ಕೇಳಲೇಬೇಕಾಗುತ್ತೆ. ಈ ದುರ್ಯೋಧನ ಈ ರೀತಿ ಹೇಳ್ತಾನೆ, ಮತ್ತೆ ಮುಂದುವರೆದು ಹೇಳ್ತಾನೆ, ತ್ಯಕ್ತಮ್ಮೇ ಜೀವಿತಂ ರಾಜ್ಯಂ ಧನಂ ಸರ್ವಂಚ ಪಾರ್ಥಿವ ನಜಾತುಂ ಪಾಂಡವೈ ಸಾರ್ತುಂ ವಸನೇವ ಮಹಿಮಚ್ಯುತ. ನಾನು ಈ ನನ್ನ ರಾಜ್ಯ, ಆಸ್ತಿ, ಹಣ, ಕಡೆಗೆ ಜೀವವನ್ನಾದರೂ ಬಿಟ್ಟು ಬಿಡ್ತೇನೆ, ಆದರೆ ಅರ್ಜುನನ ಜೊತೆಯಲ್ಲಿ ನನಗೆ ಜೀವನ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ. ಆಮೇಲೆ ಮುಂದುವರೆದು ಹೇಳ್ತಾನೆ, ಒಂದು ಸೂಜಿ ಮೊನೆಯಷ್ಟು ಜಾಗವನ್ನು ಅವನಿಗೆ ನಾನು ಕೊಡುವುದಿಲ್ಲ, ಇದು ಮಾತ್ರ ಶತಸಿದ್ಧ ಅಂತ ಹೇಳಿ. ಆಗ ಇನ್ನೇನು ದಾರಿಯೇ ಇಲ್ಲ. ಸಂಜಯನ ಹತ್ತಿರ ಕೇಳ್ತಾನೆ ಧೃತರಾಷ್ಟ್ರ, ಅಪ್ಪ ನೀನು ಕೃಷ್ಣನನ್ನು ಮಾತನಾಡಿಸಿದೆ ಅಂದ್ಯಲ್ಲ, ಕೃಷ್ಣನ ಸಂದೇಶ ಏನು ಅಂತ ಹೇಳು ನನಗೆ ಅಂತ ಹೇಳಿ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಸಂಜಯ್ ಹೇಳ್ತಾನೆ, ಅಪ್ಪ ನಾನು ಕೃಷ್ಣನ ಅಂತಃಪುರಕ್ಕೆ ಹೋದೆ. ಕೃಷ್ಣನ ಅಂತಃಪುರಕ್ಕೆ ಸಾಮಾನ್ಯವಾಗಿ ನಕುಲ ಸಹದೇವರಾಗಲಿ ಅಥವಾ ಅಭಿಮನ್ಯುವಾಗಲಿ ಪಾಂಡವರ ಪುತ್ರರಾಗಲಿ ಯಾರೂ ಕೂಡ ಹೋಗೋದಿಲ್ಲ. ಅಂತಹ ಅಂತಃಪುರಕ್ಕೆ ನಾನು ಪ್ರವೇಶ ಮಾಡಿದಾಗ ಬಾಗಿಲನ್ನು ತೆಗೆದು ನೋಡ್ತೀನಿ. ನೋಡಿದರೆ ಅದ್ಭುತವಾದಂತಹ ಒಂದು ದೃಶ್ಯವನ್ನು ನೋಡಿದೆ. ಏನದು ಅದ್ಭುತವಾದ ದೃಶ್ಯ ಅಂದರೆ, ಅರ್ಜುನನ ತೊಡೆಯ ಮೇಲೆ ಕೃಷ್ಣನು ಕಾಲನ್ನು ಹಾಕ್ಕೊಂಡಿದ್ದಾನೆ. ಒಬ್ಬರ ತೊಡೆಯ ಮೇಲೆ ಒಬ್ಬರು ಕಾಲನ್ನು ಹಾಕಿಕೊಂಡು ಕೂತಿರ್ತಕ್ಕಂತಹ ಒಂದು ಸನ್ನಿವೇಶವನ್ನು ನಾನು ನೋಡಿದೆ. ಆ ದೃಶ್ಯ ಹೇಗಿತ್ತು ಅಂದರೆ, ಒಂದೇ ಆತ್ಮದ ಎರಡು ಶರೀರಗಳು ಅಲ್ಲಿ ಇದ್ದವು ಅನ್ನೋ ರೀತಿಯಲ್ಲಿ ಅವರ ದಿವ್ಯ ಕಾಂತಿಯನ್ನು ನೋಡಿ ನಾನು ಬೆರಗಾಗಿ ಹೋದೆ. ಅವರು ಸುವರ್ಣ ಖಚಿತವಾದಂತಹ ಆಸನಗಳಲ್ಲಿ ಕುಳಿತಿದ್ದರು. ಮತ್ತು ಅವರ ತೇಜಸ್ಸನ್ನು ನೋಡಿದರೆ ಸಾಕ್ಷಾತ್ ಭಗವಂತನನ್ನು ಅಲ್ಲಿಯೇ ನಾನು ದರ್ಶನ ಮಾಡಿದೆ ಅನ್ನುವ ಭಾಸವಾಯಿತು. ನನ್ನ ಮನಸ್ಸಿನಲ್ಲಿ ಬಹಳ ಕಷ್ಟ, ಒಂದು ಕಷ್ಟವಾಯಿತು. ಇಂತಹ ಒಂದೇ ಜೀವವಾಗಿರತಕ್ಕಂತಹ ಇಂದ್ರ ಮತ್ತು ಶ್ರೀ ಮಹಾವಿಷ್ಣು ಇಬ್ಬರೂ ಕೂಡ ಒಂದೇ ಆಸನದಲ್ಲಿ ಕುಳಿತಿದ್ದಾರೆ. ಇಂತಹ ಪರಮ ಪರಾಕ್ರಮಿಗಳನ್ನು ಅರ್ಥ ಮಾಡಿಕೊಳ್ಳಲಿಲ್ವಲ್ಲ ಮಂದಬುದ್ಧಿಯಾದಂತಹ ದುರ್ಯೋಧನ ಈ ಕರ್ಣನ ಉಪದೇಶದಿಂದ ಹಾಳಾಗಿ ಹೋಗ್ತಾ ಇದ್ದಾನಲ್ಲ, ಸರ್ವನಾಶಕ್ಕೆ ತಾನೇ ಮೂಲ ಕಾರಣವಾಗ್ತಾ ಇದ್ದಾನಲ್ಲ ಅಂತ ಹೇಳಿ ನನಗೆ ಬಹಳ ಕಷ್ಟವಾಯಿತು ಅಂತ ಹೇಳ್ತಾನೆ. ಮತ್ತೆ ಅದು ಎಂತಹ ಪರಾಕ್ರಮಿಗಳು ಅವರಿಬ್ಬರು ಅಂದರೆ, ಧರ್ಮನಿಷ್ಠನಾದಂತಹ ಜಿತೇಂದ್ರಿಯನಾದಂತಹ ಆ ಧರ್ಮರಾಯನ ಆಜ್ಞೆಯನ್ನು ಪರಿಪಾಲನೆ ಮಾಡೋದಕ್ಕೆ ಇಬ್ಬರು ಕಟಿಬದ್ಧರಾಗಿ ಕುಳಿತಿದ್ದಾರೆ ಅಂತ ಅನ್ನಿಸ್ತು. ಖಂಡಿತವಾಗಿ ಧರ್ಮರಾಯನ ಆ ಎಲ್ಲ ಸಂಕಲ್ಪಗಳು ಈಡೇರುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಇದನ್ನ ಅರ್ಥ ಮಾಡಿಕೊಳ್ಳೋಕ್ಕಾಗದೇ ಇರತಕ್ಕಂತಹ ನಿನ್ನ ಮಗ, ನಿನ್ನ ಪುತ್ರನನ್ನು ನೆನೆಸಿಕೊಂಡು ನನ್ನ ಮನಸ್ಸಿನಲ್ಲಿ ಬಹಳ ಕರುಣೆ ಹುಟ್ಟಿತು ಅವನಿಗೆ, ಅವನ ಪರವಾಗಿ ಅಂತ ಹೇಳ್ತಾನೆ. ಇಲ್ಲಿ ನಾವು ಇದನ್ನು ನೆನೆಸಿಕೊಂಡಾಗ ನೋಡಿ, ನಾನು ನಿನ್ನೆ ಕೂಡ ಹೇಳಿದೆ, ಎರಡು ಬದಿ, ಆ ಕಡೆ ದಡದಲ್ಲಿ ಅಂದರೆ ತೀರ ನೀಚ ವೃತ್ತಿಯಲ್ಲಿ ಇರತಕ್ಕಂತಹವನು ದುರ್ಯೋಧನ, ಈ ಕಡೆಯಲ್ಲಿ ಅತಿ ಉತ್ಕೃಷ್ಟನಾದಂತಹ ಸ್ಥಳದಲ್ಲಿ ಧರ್ಮರಾಯ, ಅರ್ಜುನ, ಕೃಷ್ಣ ಎಲ್ಲರೂ ಇದ್ದಾರೆ. ಅಂತಹವರನ್ನು ನಮ್ಮ ದೇಹದಲ್ಲಿ ಇದೇ ಪರಿಸ್ಥಿತಿ. ಒಂದು ಕಡೆಯಲ್ಲಿ ಪರಮಾತ್ಮ ಇದ್ದಾನೆ, ಆ ಪರಮಾತ್ಮನನ್ನು ಅರ್ಥ ಮಾಡಿಕೊಳ್ಳದೆ ನಮ್ಮ ಒಳಗಿರತಕ್ಕಂತಹ ರಾಕ್ಷಸ ಪ್ರವೃತ್ತಿಯಲ್ಲಿ ಇರ್ತಕ್ಕಂತಹ ದುರ್ಯೋಧನ ಕೆಲಸ ಮಾಡ್ತಾ ಇರ್ತಾನೆ. ಆದ್ದರಿಂದ ನಾವು ಯಾವಾಗಲೂ ಮನಸ್ಸಿನಲ್ಲಿ ಆ ಸಂಕಲ್ಪವನ್ನು ಆ ಕೃಷ್ಣನ ಮೇಲೆ ಇಡಬೇಕು, ಯಾವಾಗಲೂ ಅವನ ಬಗ್ಗೆ ಜ್ಞಾನ ಮಾಡ್ತಾ ಇರಬೇಕು. ಈ ತರಹ ದುಸ್ವಪ್ನಗಳು, ದುರ್ವಿಚಾರಗಳು ಮನಸ್ಸಿಗೆ ಬಂದಾಗ ಒಮ್ಮೆಯಾದರೂ ಕೂಡ ಭಗವಂತನನ್ನು ನೆನೆಸಿಕೊಳ್ಬೇಕು ಅಂತ ಹೇಳಿ ನನಗೆ ಅತಿ ಪರಮಿಷ್ಟ, ಬಹಳ ಇಷ್ಟವಾದಂತಹ ಒಂದು ಹಾಡಿದೆ, ಅದನ್ನು ಹೇಳಿ ಮುಂದುವರಿಯೋಣ.
ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಧರೆ, ದುಷ್ಟ ಜನ ಸಂಘಗಳ ಮಾಡದಂಗೆ, ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಧರೆ, ದುಷ್ಟ ಜನ ಸಂಘಗಳ ಬಿಡೋ ಹಾಗೆ, ಕೆಟ್ಟ ಮಾತು ಕಿವಿಯಿಂದ ಕೇಳದಂಗೆ, ಕೆಟ್ಟ ಮಾತು ಕಿವಿಯಿಂದ ಕೇಳದಂಗೆ, ಮನ ಕಟ್ಟಿಸಯ್ಯ ನಿನ್ನ ಪಾದ ಬಿಡದಂಗೆ, ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ. ದಿಟ್ಟನಾಗಿ ಕೈಯ ನೆತ್ತಿ ಕೊಡೋ ಹಾಗೆ, ಶ್ರೀಕೃಷ್ಣ ನಿನ್ನ ಪೂಜೆಗಳ ಮಾಡೋ ಹಾಗೆ, ದಿಟ್ಟನಾಗಿ ಕೈಯ ನೆತ್ತಿ ಕೊಡೋ ಹಾಗೆ, ಶ್ರೀ ಕೃಷ್ಣ ನಿನ್ನ ಪೂಜೆಗಳ ಮಾಡೋ ಹಾಗೆ, ದೃಷ್ಟನಾಗಿ ನಾಲ್ವರೊಳು, ದೃಷ್ಟನಾಗಿ ನಾಲ್ವರೊಳು ತಿರುಗದಾಂಗೆ, ಶಿಷ್ಟ ಜನ ಸೇವೆಗಳ ಮಾಡೋ ಹಾಗೆ, ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ. ಹುಟ್ಟಿಸಿದ ತಾಯಿ ತಂದೆ ಎಲ್ಲೋ ನೀನು, ಹುಟ್ಟಿಸಿದ ತಾಯಿ ತಂದೆ ಎಲ್ಲೋ ನೀನು, ಹೊಟ್ಟೆಗಾಗಿ ದೈನ್ಯ ಪಡಲಾರೆ ನಾನು, ಬಟ್ಟೆ ಪಟ್ಟವನಿ ಬೇಡಲಿಲ್ಲ ನಾನು, ಹುಟ್ಟು ಅಭಿಮಾನಿಗಳ ಕಾಯೋ ನೀನು, ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ. ನಟ್ಟ ನೀರೊಳಗೆ ಈಸಲಾರೆ ನಾನು, ನಟ್ಟ ನೀರೊಳಗೆ ಈಸಲಾರೆ ನಾನು, ಕಟ್ಟೆ ಸೇರಿಸಬೇಕಯ್ಯ ನೀನು, ಕಟ್ಟೆ ಕಾಣದೆ ಅಲ್ಲಾಡುವೆ ನಾನು, ಬಿಟ್ಟು ನೋಡುವರೆ ಪುರಂದರ ವಿಠಲ ನೀನು, ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ. ಆ ಪರಮಾತ್ಮನ ಕರುಣೆ ನಮ್ಮ ಮೇಲೆ ಇರಬೇಕು ಯಾವಾಗಲೂ ಅಂತ ಹೇಳಿ ಅವನನ್ನು ನಾವು ಪ್ರಾರ್ಥಿಸ್ತಾ ಇದ್ದರೆ ಆ ಕಡೆ ಗಮನವನ್ನು ನಾವು ಸೆಳೀತಾ ಇದ್ದರೆ ಈ ಕಡೆಯ ಗಮನ ಸಾಮಾನ್ಯವಾಗಿ ಕಡಿಮೆಯಾಗುತ್ತೆ. ಸೈಕಾಲಜಿಸ್ಟ್ಗಳು ಕೂಡ ಹೇಳ್ತಾರೆ, ಯಾವಾಗ ನಿಮ್ಮ ಮನಸ್ಸು ಯಾವುದಾದರೂ ಒಂದು ದುಷ್ಟ ಪ್ರವೃತ್ತಿಯಲ್ಲಿದೆ ಅಂದರೆ ಅದನ್ನು ಡೈವರ್ಟ್ ಮಾಡಬೇಕು ಅಂತ ಹೇಳಿ. ಇದು ಒಂದು ಡೈವರ್ಷಿಯಲ್ ಟ್ಯಾಕ್ಟಿಕ್ಸ್ ಆದರೂ ಕೂಡ ಹೃದಯಕ್ಕೆ ಬಹಳವಾದ, ಮನಸ್ಸಿಗೆ ಬಹಳವಾದಂತಹ ಸಂತೋಷವನ್ನು ಕೊಡ್ತಕ್ಕಂತಹದ್ದು. ಹಾಗಾಗಿ ಪರಮಾತ್ಮನ ಸ್ಮರಣೆ ಇದೆಯಲ್ಲ, ಅದರ ಸಮಾನ ಇನ್ನೊಂದಿಲ್ಲ. ಮುಂದುವರೆದು ನಾನು ಅವರಲ್ಲಿ ಹೋದೆ. ಅವರು ನನಗೆ ಆಸನವನ್ನು ಕೊಟ್ಟರು ಕೂತ್ಕೊಳ್ಳೋದಕ್ಕೆ, ಮತ್ತು ಎಲ್ಲ ರೀತಿಯ ಸತ್ಕಾರಗಳನ್ನು ಮಾಡಿದರು, ಊಟಕ್ಕೆ ಕೊಟ್ಟರು. ನಾನೇ ಅವರಲ್ಲಿ ಬೇಡಿಕೊಂಡೆ, ಆ ಪರಮಾತ್ಮನ ಪಾದಗಳನ್ನು ಯಾವ ಅರ್ಜುನ ಒತ್ತುತ್ತಾ ಇದ್ದ, ಆ ಒತ್ತುತ್ತಾ ಇದ್ದಂತಹ ಪಾದಗಳನ್ನು ನೋಡಿದರೆ ಅದರಲ್ಲಿ ಎಲ್ಲ ಊರ್ಧ್ವರೇಖೆಯಲ್ಲಿ ಇರ್ತಕ್ಕಂತಹ ಗೆರೆಗಳನ್ನು ನಾನು ನೋಡಿದೆ. ಸಾಮಾನ್ಯವಾಗಿ ಹಸ್ತ ಇದು ರೇಖೆಗಳನ್ನು ಓದ್ತಕ್ಕಂತಹವರು ಹಸ್ತಪಾದದ ರೇಖೆಗಳನ್ನು ಆ ಊರ್ಧ್ವ ರೇಖೆಗಳಿದ್ದರೆ ದೀರ್ಘಾಯುಸ್ಸು ಮತ್ತು ಪರಮಾತ್ಮನ ಸಾನ್ನಿಧ್ಯ ದೊರಕುತ್ತೆ ಅನ್ನುವಂತಹ ಮಾತನ್ನು ದೊರಕ್ತಾರೆ. ಇದರಲ್ಲಿ ಎಲ್ಲವೂ ಊರ್ಧ್ವ ರೇಖೆಗಳೇ ಆದ್ದರಿಂದ ಆ ಪರಮಾತ್ಮನನ್ನೇ ನೋಡಿ ನನಗೆ ಮೈ ಜುಮ್ಮಂತು. ಅವನ ಕಾಲುಗಳನ್ನು ಅರ್ಜುನ ಒತ್ತುತ್ತಾ ಇದ್ದ. ಶುರು ಶುರುವಿನಲ್ಲಿ ಅವರಿದ್ದಂತಹ ಕೋಣೆಯಲ್ಲಿ ಸತ್ಯಭಾಮೆ, ದ್ರೌಪದಿ, ಅರ್ಜುನ ಮತ್ತು ಕೃಷ್ಣ ಇಷ್ಟು ಜನ ಇದ್ದರು. ಯಾವ ಕೃಷ್ಣನ ಪಾದವನ್ನು ಅರ್ಜುನ ಒತ್ತುತ್ತಾ ಇದ್ನೋ ಅವನಲ್ಲಿ ನಾನು ಬೇಡಿಕೊಂಡಾಗ ಕೃಷ್ಣ ಮೊದಮೊದಲು ಮೃದುವಾಗಿಯೇ ಮಾತನಾಡಿದ. ಎಲ್ಲರನ್ನೂ ಕೇಳಿದೆ ಅಂತ ಹೇಳು, ಹಿರಿಯರಿಗೆಲ್ಲ ನಾನು ನಮಸ್ಕರಿಸಿದೆ ಅಂತ ಹೇಳು, ಭೀಷ್ಮ, ದ್ರೋಣ, ಕೃಪಾ ಮತ್ತು ಧೃತರಾಷ್ಟ್ರ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರವನ್ನು ಹೇಳು, ಅವರವರ ವಯಸ್ಸಿಗೆ ತಕ್ಕಂತೆ ನನ್ನ ಆಲಿಂಗನವನ್ನು ಮತ್ತು ನಮಸ್ಕಾರಗಳನ್ನು ಅವರಿಗೆ ತಿಳಿಸುವಂತೆ ಹೇಳಿ ಮೊದಮೊದಲಿಗೆ ಮೃದುವಾದ ಮಾತುಗಳನ್ನೇ ಆಡಿದರೂ ಕೂಡ ಕಡೆಯಲ್ಲಿ ಅವನು ಆಡಿದ ಮಾತುಗಳು ನನಗೆ ಇಂದು ಈಗಲೂ ಕೂಡ ಮನಸ್ಸಿಗೆ ಬಹಳವಾದಂತಹ ಕಷ್ಟವನ್ನು ಕೊಡ್ತಾ ಇದೆ. ಕೌರವರಿಗೆ ಹೇಳು, ಅವರ ಅವನತಿಯ ಕಾಲ ಬರ್ತಾ ಇದೆ ಎನ್ನುವ ವಿಚಾರವನ್ನು ಅವರಿಗೆ ತಿಳಿಸಿಬಿಡು. ಅವನು ಶುರು ಮಾಡಿ ಹೇಳಕ್ಕೆ ಶುರು ಮಾಡಿದ ಮೇಲೆ ಒಂದೊಂದು ಅಕ್ಷರವೂ ಕೂಡ ನನಗೆ ಧರ್ಮ ಬೋಧನೆಯನ್ನು ಮಾಡಿದಂತೆ ಇದೆ. ಅವನು ಎಲ್ಲವನ್ನೂ ಕೂಡ ನನಗೆ ಬೋಧಿಸುತ್ತಾ ಇದ್ದಾನೋ ಅನ್ನುವ ರೀತಿಯಲ್ಲಿ ನನಗೆ ಆಭಾಸವಾಗ್ತಾ ಇತ್ತು. ನೀವು ಕೌರವರುಗಳು ಅನೇಕ ಪ್ರಕಾರವಾದ ಯಜ್ಞಯಾಗಾದಿಗಳನ್ನು ಶುರು ಮಾಡಿ, ಬ್ರಾಹ್ಮಣರಿಗೆ ಯಥೇಚ್ಛವಾದಂತಹ ದಾನಗಳನ್ನು ಕೊಡಿ, ಎಲ್ಲರೂ ಸೇರಿ ಮಕ್ಕಳು, ಮರಿಗಳು, ಮೊಮ್ಮಕ್ಕಳು ಎಲ್ಲರೂ ಸೇರಿ ಯಾವ ಯಾವ ಭೋಗಗಳನ್ನು ಅನುಭವಿಸಬೇಕೋ ಅದನ್ನೆಲ್ಲ ಅನುಭವಿಸಿ. ಯಾಕೆ ಅಂದರೆ ಒಂದು ಮಹಾ ವಿಪತ್ತು ಕಾಯ್ತಾ ಇದೆ ನಿಮಗೆ.
ನಿಮ್ಮೆಲ್ಲರ ದನಕನಕಾದಿಗಳನ್ನು ಉಪಯೋಗಿಸಿ ಯಾರ್ಯಾರಿಗೆ ಯಾವ ಯಾವ ರೀತಿಯಲ್ಲಿ ನೀವು ದಾನ ಧರ್ಮಗಳನ್ನು ಮಾಡಬೇಕೋ ಅದನ್ನೆಲ್ಲ ಮಾಡಿಬಿಡಿ. ಈ ಮಹಾ ವಿಪತ್ತಿನಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಋಣಮೇತತ್ ಪ್ರವೃದ್ಧಮ್ಮೆ ಹೃದಯಾನ್ ಪಸರ್ಪತಿ ಅಂದರೆ ನನ್ನ ಹೃದಯದಲ್ಲಿ ಒಂದು ಋಣದ ಭಾರ ಹೆಚ್ಚುತ್ತಾ ಇದೆ. ಏನಪ್ಪ ಅಂದರೆ, ಕೌರವರ ಸಭೆಯಲ್ಲಿ ಆ ದ್ರೌಪದಿ ಗೋವಿಂದ ರಕ್ಷಮಾಂ ರಕ್ಷಮಾಂ ಅಂತ ಹೇಳಿದ್ಲು. ಅಪ್ಪ ಗೋವಿಂದ, ನನ್ನನ್ನು ಕಾಪಾಡು, ನಿನ್ನನ್ನು ಬಿಟ್ಟರೆ ನನಗೆ ಗತಿ ಇಲ್ಲ ಅಂತ ಹೇಳಿ ಅವಳು ಯಾವಾಗ ಆ ಸಭೆಯಲ್ಲಿ ಕೂಗಿದಳು, ಆ ಕೂಗಿನ ಋಣ ನನ್ನನ್ನು ಬಾಧಿಸ್ತಾ ಇದೆ. ಅದು ದಿನೇ ದಿನೇ ಹೆಚ್ಚುತ್ತಾ ಇದೆ. ಆ ಕೊರಗು ನನ್ನ ಮನಸ್ಸಿನಲ್ಲಿ ನಿಂತು ಬಿಟ್ಟಿದೆ. ಅದನ್ನು ನಾನು ಅಪರಾಧಿಗಳಾದ ನೀವುಗಳು ನಿಮ್ಮಗಳನ್ನು ನಾನು ಸಂಹರಿಸಿಯೇ ತೀರಬೇಕು. ನನ್ನ ಪ್ರಾಣಪ್ರಿಯನಾದಂತಹ ಆ ಅರ್ಜುನನನ್ನ ಜೊತೆಯಲ್ಲಿ ನೀವು ಬಹಳ ದ್ವೇಷವನ್ನು ಕಟ್ಟಿಕೊಂಡಿದ್ದೀರಿ. ನನ್ನ ಪ್ರಾಣವೇ ಆಗಿರ್ತಕ್ಕಂತಹ ಅರ್ಜುನನಿಗೆ ಬಹಳ ಹಿಂಸೆಯನ್ನು ಕೊಟ್ಟಿದ್ದೀರಿ. ಮನುಷ್ಯರೇ ಏಕೆ, ಗಂಧರ್ವರು, ದೇವತೆಗಳಾಗಲಿ, ಬೇರೆ ಯಾರೇ ರಾಕ್ಷಸರಾಗಲಿ, ಯಾರೇ ಆದರೂ ಕೂಡ ಅವರನ್ನು ನಾನು ಸಂಹರಿಸಿಯೇ ತೀರ್ತೇನೆ. ದೀರ್ಘಾಯುಸ್ಸುಳ್ಳಂತಹ ಮನುಷ್ಯರು ಯಾರೇ ಆದರೂ ಕೂಡ ಅವರೂ ಕೂಡ ಸಂಹರಿಸಲ್ಪಡ್ತಾರೆ. ಬಲ, ತೇಜಸ್ಸು, ಓಜಸ್ಸು ಎಲ್ಲ ಈ ಅರ್ಜುನನಿಗಲ್ಲದೆ ಬೇರೆ ಯಾರಿಗೂ ಅಂತಹ ಗುಣಗಳಿಲ್ಲ. ಆದ್ದರಿಂದ ನಿಮ್ಮ ಸಂಹಾರ ನಿಶ್ಚಿತವಾಗಿದೆ. ಮಾಡಬೇಕಾದಂತಹ ಎಲ್ಲ ಕರ್ತವ್ಯಗಳು, ಮನಸ್ಸಿನಲ್ಲಿ ಇರತಕ್ಕಂತಹ ಎಲ್ಲ ಆಸೆಗಳನ್ನು ಪೂರೈಸಿಬಿಡಿ. ಯಾಕೆ ಅಂದರೆ ಆ ಸಮಯ ಬಂದಿದೆ, ದುಷ್ಟರ ಸಂಹಾರದ ಸಮಯ ಬಂದಿದೆ ಅಂತ ಹೇಳಿ ಕೃಷ್ಣ ಹೇಳಿದಾಗ ದುರ್ಯೋಧನ ಮತ್ತೆ ಆತ್ಮ ಪ್ರಶಂಸೆ ಮಾಡಿಕೊಳ್ತಾನೆ. ಮತ್ತೆ ಎದ್ದೇಳ್ತಾನೆ, ಭೀಷ್ಮ ಪಿತಾಮಹ, ನೀವು ಹೇಳಿದ್ರಿ ನೀವು ಅರ್ಜುನ ಗೆಲ್ತಾನೆ, ಅರ್ಜುನ ಗೆಲ್ತಾನೆ, ಅವನು ಸಮ ಯಾರೂ ಇಲ್ಲ ಅಂತ ಹೇಳಿ. ನಾನು ಇದನ್ನು ಮುಂದೆ ಹೇಳ್ತೇನೆ ನಿಮಗೆ, ನಾವು ಯಾಕೆ ಗೆಲ್ಲಬಾರ್ದು? ಖಂಡಿತವಾಗಿ ನನ್ನ ಪೌರುಷ ಯಾರಿಗೂ ಕಡಿಮೆ ಇಲ್ಲ, ನಾನು ಖಂಡಿತ ಗೆಲ್ತೇನೆ ಅಂತ ಹೇಳ್ತಾನೆ. ಆ ಸಮಯದಲ್ಲಿ ಕರ್ಣ ಎದ್ದು ಭೀಷ್ಮ ಹೇಳಿದ್ರು ನನಗೆ ಪರಶುರಾಮನ ಶಾಪ ಇದೆ ಅಂತ ಹೇಳಿ. ಪರಶುರಾಮರ ಶಾಪವನ್ನೇನೋ ಕೊಟ್ಟಿದ್ದಾರೆ, ಆದರೆ ಅವರು ಏನು ಹೇಳಿದ್ದು, ಅಂತ್ಯಕಾಲದಲ್ಲಿ ನಾಂತಕಾಲೇ ಪ್ರತಿಭಾಸ್ಯತಿ, ಅಂತ್ಯಕಾಲದಲ್ಲಿ ನಿನಗೆ ಕಲಿತಿರ್ತಕ್ಕಂತಹ ಬ್ರಹ್ಮವಿದ್ಯೆ ನೆನಪಿಗೆ ಬರೋದಿಲ್ಲ ಅಂತ ಹೇಳಿದರು. ನನಗೇನು ಅಂತ್ಯಕಾಲ ಬಂದು ಹೋಗಿದೆಯಾ ಈಗ? ಈಗ ಕೂಡ ನಾನು ಬ್ರಹ್ಮಾಸ್ತ್ರವನ್ನು ಉಪಯೋಗಿಸಬಲ್ಲೆ. ಅವರೇನು ನನ್ನ ಮೇಲೆ ಕೋಪ ಮಾಡಲಿಲ್ಲ, ನನಗೆ ಕರುಣೆಯನ್ನೇ ತೋರಿಸಿದ್ದಾರೆ. ಹಾಗಾಗಿ ನನಗೆ ಅದನ್ನು ಅಂತ್ಯಕಾಲದಲ್ಲಿ ನೆನಪು ಬರೋದು ಬೇಡ ಅಂತ ಹೇಳಿದ್ದಾರೆ. ನಾನು ಒಬ್ಬನೇ ಪಾಂಡವರನ್ನೆಲ್ಲ ಸಂಹಾರ ಮಾಡಬಲ್ಲೆ.
ಆದ್ದರಿಂದ ಪಾಂಡವರ ಸಂಪೂರ್ಣ ಪಾಂಡವರನ್ನು ಎಷ್ಟು ಜನಗಳನ್ನು ನಾನು ಒಬ್ಬನೇ ಮಾಡಿ ಜಯಿಸ್ತೇನೆ. ದುರ್ಯೋಧನ, ನೀನೊಂದು ಕೆಲಸ ಮಾಡು, ನನ್ನನ್ನು ಪ್ರಧಾನ ಸೇವಕನನ್ನಾಗಿ ಮಾಡಿಬಿಡು, ಇವರೆಲ್ಲರೂ ಸುಮ್ಮನೆ ಇರಲಿ, ಭೀಷ್ಮನ ನನ್ನ ಹಿಂದುಗಡೆಯಲ್ಲಿಯೇ ಇರಲಿ, ನಾನು ಹೋಗಿ ಹೇಗೆ ಅವರನ್ನು ಗೆದ್ದು ಬರ್ತೇನೆ, ಅವರನ್ನು ನಾಶವನ್ನು ಮಾಡ್ತೇನೆ ಅನ್ನೋದನ್ನು ನೀನು ನೋಡು ಅಂತ ಹೇಳಿ ಹೇಳ್ತಾನೆ. ಆಗ ಭೀಷ್ಮನಿಗೆ ಕೋಪ ಬಂದ್ಬಿಡುತ್ತೆ. ಭೀಷ್ಮ ಎದ್ದು ಹೇಳ್ತಾನೆ, ಎದ್ದು ಬಿಟ್ಟು ಏನಂದೆ ನೀನು? ನಿನ್ನನ್ನು ಪ್ರಧಾನ ಭೂತನನ್ನಾಗಿ ಮಾಡಬೇಕು, ಕ್ಷಣ ಮಾತ್ರದಲ್ಲಿ ಸಂಹರಿಸಿ ಬರ್ತೀನಿ ಅಂತ ಹೇಳಿದೆ ಅಲ್ವಾ? ಏನಾದರೂ ಸ್ವಲ್ಪವಾದರೂ ಯುದ್ಧದ ನಿಯಮ ಗೊತ್ತಿದೆಯಾ ನಿನಗೆ? ಪ್ರಧಾನಭೂತನಾದಂತಹವನು ಸತ್ತು ಹೋದರೆ, ಪ್ರಧಾನಭೂತನಾದಂತಹವನು ತಾನು ಬಂದಿಯಾದರೆ ನಿನ್ನ ರಾಜ ಸೋತಂಗೆ. ನೀನು ಶಾಪಗ್ರಸ್ತನಾದಂತಹವನು, ನೀನು ಗೆದ್ದು ಬಿಡ್ತೀಯಾ? ಕಾಂಡವನವನ್ನ ಇಂದ್ರನ ದೇವತೆಗಳ ಎಲ್ಲರ ಎದುರುಗಡೆಯಲ್ಲಿ ಹೋರಾಡಿ ಗೆದ್ದಂತಹ ಅರ್ಜುನನ ಪರಾಕ್ರಮವನ್ನು ತಿಳಿದೇ ನೀನು ಮಾತನಾಡ್ತಾ ಇದ್ದೀಯ. ನೀನು ನಿನ್ನತ್ರ ಆ ಶಕ್ತಿ ಆಯುಧ ಇದೆ ಅಂತ ಹೇಳಿ ನೀನು ಬಹಳ ಸೊಕ್ಕಿನಲ್ಲಿ ಮೆರೀತಾ ಇದ್ದೀಯಾ. ಕೃಷ್ಣನ ಹತ್ತಿರ ಒಂದು ಚಕ್ರ ಇದೆ ಗೊತ್ತಾ? ಅದು ನಿನ್ನ ಶಕ್ತಿಯ ಆಯುಧವನ್ನು ಪುಡಿ ಪುಡಿ ಮಾಡಿ ನೆಲಕ್ಕೆ ಬೀಳುವುದನ್ನು ನೀನೇ ನಿನ್ನ ಕಣ್ಣಾರೆ ನೋಡ್ತೀಯ. ನಿನ್ನ ದುರಹಂಕಾರಕ್ಕೆ ಇನ್ನೊಂದು ಕಾರಣ ಏನು ಅಂದರೆ ಆ ಸರ್ಪಾಸ್ತ್ರ. ಆ ಸರ್ಪಾಸ್ತ್ರ ಇದೆ ಅಂತ ಹೇಳಿ ಇಷ್ಟು ದುರಹಂಕಾರವನ್ನು ಮೆರೀತಾ ಇದ್ದೀಯ ನೀನು. ಅದನ್ನು ಪ್ರತಿನಿತ್ಯ ನೀನು ಪೂಜೆ ಕೂಡ ಮಾಡ್ತಾ ಇದ್ದೀಯಾ, ಅದೆಲ್ಲ ನನಗೆ ಗೊತ್ತು. ಆದರೆ ಆ ಅರ್ಜುನನ ಅಕ್ಷಯ ಭಂಡಾರ ಇದೆಯಲ್ಲ, ಶರಗಳ ಭಂಡಾರ, ಅದರಲ್ಲಿ ನಿನ್ನ ಈ ಅಸ್ತ್ರವನ್ನು ಕೂಡ ನೀಗಿ ಕಳೆಯತಕ್ಕಂತಹ ಅನೇಕ ಅಸ್ತ್ರಗಳಿದ್ದಾವೆ. ಅದಲ್ಲದೆ ಕ್ಷಣ ಮಾತ್ರದಲ್ಲಿ ಆಟವಾಡುತ್ತಾ ಬಾಣಾಸುರ ನರಕಾಸುರನಂತಹವರನ್ನು ಸಂಹಾರ ಮಾಡಿದಂತಹ ಆ ಕೃಷ್ಣ ಪರಮಾತ್ಮ ಅವನ ಜೊತೆಯಲ್ಲಿದ್ದಾನೆ. ಅಂತಹವನನ್ನು ಗೆಲ್ಲುವುದು ಅಷ್ಟು ಸುಲಭ ಅಂತ ತಿಳ್ಕೊಂಡಿದ್ದೀಯಾ ಅಂತ ಹೇಳಿದರೆ, ಆಗ ಹೇಳ್ತಾನೆ, ಕರ್ಣನಿಗೆ ತುಂಬ ಕೋಪ ಬಂದುಬಿಡುತ್ತೆ. ಭೀಷ್ಮ ಬಾಯಿಗೆ ಬಂದಂಗೆ ಬೈದು ಬಿಡ್ತಾನೆ, ಈ ದುರಾತ್ಮ, ಈ ದುಷ್ಟನಿಂದ ನೀನು ಈ ಕುರುವಂಶ ನಾಶವಾಗ್ತಾ ಇದೆ ಅಂತ ಹೇಳಿ. ಆಗ ಕರ್ಣ ಎದ್ದು ಹೇಳ್ತಾನೆ, ಭೀಷ್ಮ ಪಿತಾಮಹ, ವೃಷ್ಣಿವಂಶದ ಆ ಕೃಷ್ಣ ಪರಾಕ್ರಮಶಾಲಿ, ಎಲ್ಲರನ್ನೂ ಗೆಲ್ಲಬಲ್ಲ, ತ್ರೈಲೋಕ್ಯವನ್ನು ಆಳತಕ್ಕಂತಹವನು ಅನ್ನೋ ವಿಚಾರ ನನಗೂ ತಿಳಿದಿದೆ. ಅವನ ವಿಷಯದಲ್ಲಿ ನೀನು ಹೇಳಿರುವುದಕ್ಕಿಂತಲೂ ಅವನು ಹೆಚ್ಚು ಶಕ್ತಿಶಾಲಿ, ಅವನ ಕರುಣೆ ಅವರಲ್ಲಿದ್ದರೆ ಅವರು ಗೆಲ್ತಾರೆ ಅನ್ನೋ ವಿಚಾರವೂ ನನಗೆ ಗೊತ್ತಿದೆ. ಆದರೆ ನೀನು ನನ್ನ ವಿಷಯವಾಗಿ ಮಾತನಾಡಿದೆ ನೋಡು, ಅದು ನನಗೆ ಬಹಳ ನೋವನ್ನು ಕೊಟ್ಟಿದೆ. ನಾನು ಯಾವ ಕಾರಣಕ್ಕೂ ಇನ್ನು ಮುಂದೆ ಸಭೆಯಲ್ಲಾಗಲಿ ಯುದ್ಧದಲ್ಲಾಗಲಿ ನೀನಿರುವಾಗ ಬರುವುದಿಲ್ಲ. ನ್ಯಾಸ್ಯಾಮಿ ಶಸ್ತ್ರಾಣಿ ಸಜಾತ ಸಂಖ್ಯೆ ಪಿತಾಮಹೋ ದ್ರಕ್ಷಸಿ ಸಭಾಯಾಂ ತ್ವಯಿ ಪ್ರಶಾಂತೇತು ಮಮ ಪ್ರಭಾವಂ ದ್ರಕ್ಷಂತಿ ಸರ್ವೇ ಭುವಿ ಭೂಮಿ ಪಾಲಾಹ. ನೀನು ಇರತಕ್ಕಂತಹ ಸಮಯದಲ್ಲಿ ನಾನು ಶಸ್ತ್ರವನ್ನು ಮುಟ್ಟುವುದಿಲ್ಲ, ಬರುವುದಿಲ್ಲ. ಈಗಲೇ ಶಸ್ತ್ರತ್ಯಾಗವನ್ನು ಮಾಡ್ತೇನೆ. ಯುದ್ಧದಲ್ಲಿ ನಿನ್ನ ಅವಸಾನವಾದ ಮೇಲೆ ನಾನು ಯುದ್ಧ ಭೂಮಿಗೆ ಬರೋದು ಅಂತ ಹೇಳ್ದ. ಶಸ್ತ್ರವನ್ನೆಲ್ಲ ಬಿಸಾಕಿದ, ತಾನು ಹೊರಟೆ ಹೋದ, ಜಾಗವನ್ನೇ ಬಿಟ್ಟ. ಆಗ ಭೀಷ್ಮ ನಗು ನಗುತ್ತಾ ಹೇಳ್ತಾನೆ, ದುರ್ಯೋಧನ, ಈಗಿನ್ನೂ ಒಂದೆರಡು ನಿಮಿಷದ ಹಿಂದೆ ಪಾಂಡವರನ್ನೆಲ್ಲ ನಾನೇ ಸಂಹಾರ ಮಾಡಿಬಿಡ್ತೇನೆ, ಕ್ಷಣದಲ್ಲಿ ಪ್ರಧಾನಭೂತನನ್ನಾಗಿ ಮಾಡು ಅಂತ ಹೇಳಿ ಹೇಳಿ ಹೋದವನು ಹಿಂದೆಯೇ ಶಸ್ತ್ರತ್ಯಾಗ ಮಾಡಿದ್ದೀನಿ ಅಂತ ಹೇಳಿ ಹೊರಟು ಹೋದ. ಇಂತಹವನನ್ನು ಮುಂದೆ ಇಟ್ಟುಕೊಂಡು ನೀನು ಪಾಂಡವರನ್ನ ಗೆಲ್ಲೋದಕ್ಕೆ ಹೊರಟಿದ್ದೀಯಾ? ಭೀಮನಿಂದ ಲೋಕಕ್ಷಯವಾಗತ್ತೆ ಅಂತ ಹೇಳಿ ಸಂಜಯ್ ಹೇಳಿದ ಮಾತುಗಳನ್ನು ಮರೆತು ಬಿಟ್ಟೆ. ನಾನು ಹೇಳುವುದನ್ನು ಕೇಳು, ಈ ಯುದ್ಧದ ವಿಚಾರವಾಗಿ ಆಲೋಚನೆ ಮಾಡಬೇಡ, ಸಂಧಿ ಮಾಡಿಕೋ ಅಂತ ಹೇಳಿ ಭೀಷ್ಮ ಹೇಳ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಉಳಿದ ಭಾಗವನ್ನು ನೋಡೋಣ. ಜೈ ಶ್ರೀಕೃಷ್ಣ.